ಅಭಿವೃದ್ಧಿ ಹೆಸರಿನಲ್ಲಿ ಒಂದು ಗ್ರಾಮದಲ್ಲಿ ಹೊಸದಾಗಿ ಒಂದು ಇಂಡಸ್ಟ್ರಿ ಬಂದರೆ ಏನಾಗ್ತದೆ ಅನ್ನೋದಕ್ಕೆ ಒಂದು ಪಡುಬಿದ್ರೆ ಒಂದು ಸ್ಪಷ್ಟ ಉದಾಹರಣೆ ಅಂತಲೇ ಹೇಳ್ಬೋದು. ಮೊದಲು ಒಂದು ಕಂಪನಿ ಬಂತು, ನಂತರ ಅದರ ಬೆನ್ನ ಹಿಂದೆ ಒಂದು 3-4 ಕಂಪನಿಗಳು ಬಂದು ಇಲ್ಲಿನ ಜನರ ಒಂದು ಜೀವನ ಸಂಕಷ್ಟಕ್ಕೆ ಈಡು ಮಾಡಿದಂಥ ಪರಿಸ್ಥಿತಿ. ಸದ್ಯ M11 ಅನ್ನುವಂಥ ಸಂಸ್ಥೆ ಘಟಕ ಏನಿದೆ ಒಂದು ಇಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು, ಅದರಿಂದ ಇಲ್ಲಿನ ಜನರಿಗೆ ಸಾಕಷ್ಟು ಸಮಸ್ಯೆಗಳಾಗ್ತಿರುವ ಹಿನ್ನೆಲೆಯಲ್ಲಿ ಪಲಿಮಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಹೊಸ ಘಟಕ ಪ್ರಾರಂಭ ಆಗಿರುವಂಥದ್ದು M11 industry bio diesel ಹಾಗೂ ಪಾಮ್ ಆಯಿಲ್ ಘಟಕ ಅಂತಲೇ ಹೆಸರಲ್ಲಿ ಸ್ಥಾಪನೆ ಆಗಿರುವಂಥದ್ದು. ಕಳೆದ 2 ತಿಂಗಳ ಹಿಂದೆ ಇಲ್ಲಿ ಸ್ಥಾಪನೆ ಆಗಿದೆ. ಮೊದಲು ಪರ್ಮಿಷನ್ ಇನ್ನೇನಕ್ಕೂ ತೆಗೆದುಕೊಂಡಿದ್ರು, ನಂತರ ಈ ಏನು ಪಾಮ್ ಆಯಿಲ್ ಘಟಕ ಇರ್ಬೋದು ಅಥವಾ ಬಯೋ ಡೀಸೆಲ್ ಅನ್ನು ತಯಾರು ಮಾಡುವಂಥ ಘಟಕವನ್ನು ಪ್ರಾರಂಭ ಮಾಡಿದ್ದಾರೆ. ಈ ಹೊಸದಾಗಿ ಇಂಡಸ್ಟ್ರಿಗಳು ಪ್ರಾರಂಭ ಆದರೆ ದೊಡ್ಡ ಸಮಸ್ಯೆ ಅಂತ ಏನಲ್ಲ, ಆದರೆ ಅವರು ಝೀರೋ ಪೊಲ್ಯೂಷನ್ ಮಾಡ್ತೇನೆ ಅನ್ನುವಂಥ ಸುಳ್ಳನ್ನು ಹೇಳ್ಕೊಂಡು ಇಲ್ಲಿನ ಗ್ರಾಮಸ್ಥರಿಗೆ ಸಮಸ್ಯೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿನ ಜನರ ದೂರಾಗಿದೆ. ಈ ನಿಟ್ಟಿನಲ್ಲಿ ಇಂದು ನೂರಾರು ಜನ ಇಲ್ಲಿ ಏನು ಈ ಘಟಕದ ವಿರುದ್ಧ ಒಂದು ಪ್ರತಿಭಟನೆಯಲ್ಲಿ ಮಾಡ್ತಾ ಇರೋದನ್ನು ನಾವು ಇಲ್ಲಿ ನೋಡ್ಬೋದು. ಮಳೆ ಬರ್ತಾ ಇದೆ, ಆದರೂ ಕೂಡ ಈ ಪರಿಸರ ವಿರೋಧಿಯಾಗಿರುವಂಥ ಈ ಘಟಕವನ್ನು ನಿಲ್ಲಿಸಬೇಕು ಅಥವಾ ಝೀರೋ ಪೊಲ್ಯೂಷನ್ ಅಂತ ಹೇಳಿದ್ರೆ ಇಲ್ಲಿನ ಜನರಿಗೆ ಯಾವುದೇ ಸಮಸ್ಯೆಗಳು ಆಗದೇ ರೀತಿಯಲ್ಲಿ ನೀವು ನಿಮ್ಮ ಉದ್ಯಮವನ್ನು ನಡೆಸಿ ಅನ್ನುವ ರೀತಿಯಲ್ಲಿ ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಮುಂಜಾನೆಯಿಂದಲೂ ಕೂಡ ಇಲ್ಲಿ ಜನ ನಿರತರಾಗಿದ್ದಾರೆ. ಈಗ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಏನು ಮೀಟಿಂಗ್ ಆಗಿದೆ. ಆ ಮೀಟಿಂಗ್ನಲ್ಲೂ ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಅಂತ ಹೇಳಿದ್ರೆ, ಏನು ಕಾರ್ಖಾನೆಯಿಂದ ಹೊರ ಹೋಗ್ತಿರುವಂಥ ವೇಸ್ಟ್ ಏನಿದೆ, ತ್ಯಾಜ್ಯ ಏನಿದೆ, ಅದು ಪರಿಸರಕ್ಕೆ ಮಾರಕ ಆಗ್ತಿದೆ. ಈ ಭಾಗದಲ್ಲಿ ಅಂತರ್ಜಲದ ಏನು ಆ ಘಟಕದಿಂದ ಬರ್ತಿರುವಂಥ ತ್ಯಾಜ್ಯದಿಂದ ಸಮಸ್ಯೆಗೀಡಾಗ್ತಿದೆ. ಕುಡಿಯೋ ನೀರಿನಿಂದ ಹಿಡಿದು ಉಸಿರಾಡ್ಲಿಕ್ಕೂ ಕೂಡ ಕಷ್ಟಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ಘಟಕದಿಂದ. ಅದನ್ನ ನಿಲ್ಲಿಸಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಘಟಕ ಅನ್ನುವಂಥದ್ದು ಪಲಿಮಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿದೆ. ನೀವು ಇಲ್ಲಿ ನೋಡ್ಬೋದು, ಇದೇ ಘಟಕ ಅಂತ ಹೇಳ್ಬೋದು. M11 ಅನ್ನುವ ಹೆಸರಿನಲ್ಲಿ ಪ್ರಾರಂಭ ಆಗಿರುವಂಥ ಈ ಘಟಕ ಅಂತಲೇ ಹೇಳ್ಬೋದು. ಕಳೆದ 2 ತಿಂಗಳ ಹಿಂದೆ ಈ ಘಟಕ ಪ್ರಾರಂಭ ಆಗಿದೆ. ಪ್ರಾರಂಭ ಆದ ಬಳಿಕ ಪ್ರಾರಂಭದಲ್ಲಿ ಹೇಳಿದ್ದು ಅಂತ ಹೇಳಿದ್ರೆ, ಆದಷ್ಟು ಇಲ್ಲಿನ ಪೊಲ್ಯೂಷನ್ ಅನ್ನು ಕಡಿಮೆ ಮಾಡಿ. ಯಾಕಂತ ಹೇಳಿದ್ರೆ ಸುತ್ತಮುತ್ತಲ ಒಂದು 4-5ಕ್ಕಿಂತ ಹೆಚ್ಚಿನ ಒಂದು ಇಂಡಸ್ಟ್ರಿಗಳು ಇದೇ ಪ್ರದೇಶದಲ್ಲಿ ಇರುವುದರಿಂದ ಜನ ಇದಾಗಲೇ ರೋಸಿ ಹೋಗಿದ್ದಾರೆ. ಒಟ್ಟು 7 ಗ್ರಾಮ ಪಂಚಾಯತ್ಗೆ ಈ ಘಟಕದಿಂದ ಸಮಸ್ಯೆ ಸೃಷ್ಟಿ ಆಗ್ತಿದೆ ಅಂತಲೇ ಹೇಳ್ಬೋದು. ಹೊಸ ಇಂಡಸ್ಟ್ರಿಗಳಿಂದ ಉದ್ಯೋಗ ಸೃಷ್ಟಿ ಆಗ್ತದೆ ಅನ್ನೋದು ಒಂದು ಲೆಕ್ಕದಲ್ಲಿ ಆದರೆ ಇಲ್ಲಿ ವಾಸ ಮಾಡ್ತಿರುವವರಿಗೂ ಸಮಸ್ಯೆ ಆಗ್ತಿದೆ. ಇನ್ನೊಂದು ಅಂತ ಹೇಳಿದ್ರೆ ಇಲ್ಲಿ ದೈವದ ಕಾಡು ಅಂತಾರೆ, ದೇವರ ಕಾಡು ಅಂತ ಕರಿತಿರುವಂಥ ಪ್ರದೇಶದಲ್ಲಿ ಈ ಘಟಕ ನಿರ್ಮಾಣ ಆಗಿರುವಂಥದ್ದು, ಅದು ಒಂದು ರೀತಿ ಜನರ ಒಂದು ಈ ದೈವಿಕ ಭಾವನೆಗೆ ಧಕ್ಕೆ ಆದ ರೀತಿಯಲ್ಲಿ ಇದೆ. ಅದನ್ನು ನೋಡ್ಕೊಳ್ಬೇಕು. ಮತ್ತೆ ಇಲ್ಲಿ ಏನು ತ್ಯಾಜ್ಯ ವಿಲೇವಾರಿ ಅಥವಾ ತ್ಯಾಜ್ಯದಿಂದ ಆಗ್ತಿರುವಂಥ ಸಮಸ್ಯೆ ನಿಲ್ಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಅಥವಾ ಬೇಡಿಕೆಯನ್ನ ಇಲ್ಲಿನ ಜನರ ಮುಂದೆ ಇಟ್ಟಿರುವಂಥದ್ದು. ಒಟ್ಟಾರೆಯಾಗಿ ಏನು ಜನರ ಬೇಡಿಕೆ ಇಟ್ಕೊಂಡಿದ್ದಾರೆ, ಇಲ್ಲಿನ ಸಮಸ್ಯೆ ಪರಿಹಾರ ಆಗಬೇಕು. ಏನು ತ್ಯಾಜ್ಯವನ್ನು ನೀವು ಹೊರಗಡೆ ಬಿಡ್ತೀರ, ಅದರಿಂದ ಆಗ್ತಿರುವಂಥ ಸಮಸ್ಯೆಯನ್ನ ಮುಕ್ತಿ ಕೊಡಬೇಕು ಅನ್ನುವಂಥದ್ದು ಜನರ ಬೇಡಿಕೆ ಆಗಿದೆ ಅಂತಲೇ ಹೇಳ್ಬೋದು. ಉಡುಪಿಯಿಂದ ಅಶ್ವತ್ಥಾಚಾರ್ಯ, vistara news. ಅಭಿವೃದ್ಧಿ ಹೆಸರಿನಲ್ಲಿ ಒಂದು ಗ್ರಾಮದಲ್ಲಿ ಹೊಸದಾಗಿ ಒಂದು ಇಂಡಸ್ಟ್ರಿ ಬಂದ್ರೆ ಏನಾಗ್ತದೆ ಅನ್ನೋದಕ್ಕೆ ಒಂದು ಪಡುಬಿದ್ರೆ ಒಂದು ಸ್ಪಷ್ಟ ಉದಾಹರಣೆ ಅಂತಲೇ ಹೇಳ್ಬೋದು. ಮೊದಲು ಒಂದು ಕಂಪನಿ ಬಂತು, ನಂತರ ಅದರ ಬೆನ್ನ ಹಿಂದೆ ಒಂದು 3-4 ಕಂಪನಿಗಳು ಬಂದು ಇಲ್ಲಿನ ಜನರ ಒಂದು ಜೀವನ ಸಂಕಷ್ಟಕ್ಕೆ ಈಡು ಮಾಡಿದಂಥ ಪರಿಸ್ಥಿತಿ. ಸದ್ಯ M11 ಅನ್ನುವಂಥ ಸಂಸ್ಥೆ ಘಟಕ ಏನಿದೆ ಒಂದು ಇಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು, ಅದರಿಂದ ಇಲ್ಲಿನ ಜನರಿಗೆ ಸಾಕಷ್ಟು ಸಮಸ್ಯೆಗಳಾಗ್ತಿರುವ ಹಿನ್ನೆಲೆಯಲ್ಲಿ ಪಲಿಮಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಹೊಸ ಘಟಕ ಪ್ರಾರಂಭ ಆಗಿರುವಂಥದ್ದು. M11 industry bio diesel ಹಾಗೂ ಪಾಮ್ ಆಯಿಲ್ ಘಟಕ ಅಂತಲೇ ಹೆಸರಲ್ಲಿ ಸ್ಥಾಪನೆ ಆಗಿರುವಂಥದ್ದು. ಕಳೆದ 2 ತಿಂಗಳ ಹಿಂದೆ ಇಲ್ಲಿ ಸ್ಥಾಪನೆ ಆಗಿದೆ. ಮೊದಲು ಪರ್ಮಿಷನ್ ಇನ್ನೇನಕ್ಕೂ ತೆಗೆದುಕೊಂಡಿದ್ರು, ನಂತರ ಈ ಏನು ಪಾಮ್ ಆಯಿಲ್ ಘಟಕ ಇರ್ಬೋದು ಅಥವಾ ಬಯೋ ಡೀಸೆಲ್ ಅನ್ನು ತಯಾರು ಮಾಡುವಂಥ ಘಟಕವನ್ನು ಪ್ರಾರಂಭ ಮಾಡಿದ್ದಾರೆ. ಈ ಹೊಸದಾಗಿ ಇಂಡಸ್ಟ್ರಿಗಳು ಪ್ರಾರಂಭ ಆದರೆ ದೊಡ್ಡ ಸಮಸ್ಯೆ ಅಂತ ಏನಲ್ಲ, ಆದರೆ ಅವರು ಝೀರೋ ಪೊಲ್ಯೂಷನ್ ಮಾಡ್ತೇನೆ ಅನ್ನುವಂಥ ಸುಳ್ಳನ್ನು ಹೇಳ್ಕೊಂಡು ಇಲ್ಲಿನ ಗ್ರಾಮಸ್ಥರಿಗೆ ಸಮಸ್ಯೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿನ ಜನರ ದೂರಾಗಿದೆ. ಈ ನಿಟ್ಟಿನಲ್ಲಿ ಇಂದು ನೂರಾರು ಜನ ಇಲ್ಲಿ ಏನು ಈ ಘಟಕದ ವಿರುದ್ಧ ಒಂದು ಪ್ರತಿಭಟನೆಯಲ್ಲಿ ಮಾಡ್ತಾ ಇರೋದನ್ನು ನಾವು ಇಲ್ಲಿ ನೋಡ್ಬೋದು. ಮಳೆ ಬರ್ತಾ ಇದೆ, ಆದರೂ ಕೂಡ ಈ ಪರಿಸರ ವಿರೋಧಿಯಾಗಿರುವಂಥ ಈ ಘಟಕವನ್ನ ನಿಲ್ಲಿಸಬೇಕು ಅಥವಾ ಝೀರೋ ಪೊಲ್ಯೂಷನ್ ಅಂತ ಹೇಳಿದ್ರೆ ಇಲ್ಲಿನ ಜನರಿಗೆ ಯಾವುದೇ ಸಮಸ್ಯೆಗಳು ಆಗದೇ ರೀತಿಯಲ್ಲಿ ನೀವು ನಿಮ್ಮ ಉದ್ಯಮವನ್ನು ನಡೆಸಿ ಅನ್ನುವ ರೀತಿಯಲ್ಲಿ ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಮುಂಜಾನೆಯಿಂದನೂ ಕೂಡ ಇಲ್ಲಿ ಜನ ನಿರತರಾಗಿದ್ದಾರೆ. ಈಗ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಏನು ಮೀಟಿಂಗ್ ಆಗಿದೆ. ಆ ಮೀಟಿಂಗ್ನಲ್ಲೂ ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಅಂತ ಹೇಳಿದ್ರೆ, ಏನು ಕಾರ್ಖಾನೆಯಿಂದ ಹೊರ ಹೋಗ್ತಿರುವಂಥ ವೇಸ್ಟ್ ಏನಿದೆ, ತ್ಯಾಜ್ಯ ಏನಿದೆ, ಅದು ಪರಿಸರಕ್ಕೆ ಮಾರಕ ಆಗ್ತಿದೆ. ಈ ಭಾಗದಲ್ಲಿ ಅಂತರ್ಜಲ ಏನು ಆ ಘಟಕದಿಂದ ಬರ್ತಿರುವಂಥ ತ್ಯಾಜ್ಯದಿಂದ ಸಮಸ್ಯೆಗೀಡಾಗ್ತಿದೆ. ಕುಡಿಯೋ ನೀರಿಂದ ಹಿಡಿದು ಉಸಿರಾಡ್ಲಿಕ್ಕೂ ಕೂಡ ಕಷ್ಟಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ಘಟಕದಿಂದ. ಅದನ್ನ ನಿಲ್ಲಿಸಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಘಟಕ ಅನ್ನುವಂಥದ್ದು ಪಲಿಮಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿದೆ. ನೀವು ಇಲ್ಲಿ ನೋಡ್ಬೋದು, ಇದೇ ಘಟಕ ಅಂತ ಹೇಳ್ಬೋದು. M11 ಅನ್ನುವ ಹೆಸರಿನಲ್ಲಿ ಪ್ರಾರಂಭ ಆಗಿರುವಂಥ ಈ ಘಟಕ ಅಂತಲೇ ಹೇಳ್ಬೋದು. ಕಳೆದ 2 ತಿಂಗಳ ಹಿಂದೆ ಈ ಘಟಕ ಪ್ರಾರಂಭ ಆಗಿದೆ. ಪ್ರಾರಂಭ ಆದ ಬಳಿಕ ಪ್ರಾರಂಭದಲ್ಲಿ ಹೇಳಿದ್ದು ಅಂತ ಹೇಳಿದ್ರೆ, ಆದಷ್ಟು ಇಲ್ಲಿನ ಪೊಲ್ಯೂಷನ್ ಅನ್ನು ಕಡಿಮೆ ಮಾಡಿ. ಯಾಕಂತ ಹೇಳಿದ್ರೆ ಸುತ್ತಮುತ್ತಲ ಒಂದು 4-5ಕ್ಕಿಂತ ಹೆಚ್ಚಿನ ಒಂದು ಇಂಡಸ್ಟ್ರಿಗಳು ಇದೇ ಪ್ರದೇಶದಲ್ಲಿ ಇರುವುದರಿಂದ ಜನ ಇದಾಗಲೇ ರೋಸಿ ಹೋಗಿದ್ದಾರೆ. ಒಟ್ಟು 7 ಗ್ರಾಮ ಪಂಚಾಯತ್ಗೆ ಈ ಘಟಕದಿಂದ ಸಮಸ್ಯೆ ಸೃಷ್ಟಿ ಆಗ್ತಿದೆ ಅಂತ ಹೇಳ್ಬೋದು. ಹೊಸ ಇಂಡಸ್ಟ್ರಿಗಳಿಂದ ಉದ್ಯೋಗ ಸೃಷ್ಟಿ ಆಗ್ತದೆ ಅನ್ನೋದು ಒಂದು ಲೆಕ್ಕದಲ್ಲಿ ಆದ್ರೆ ಇಲ್ಲಿ ವಾಸ ಮಾಡ್ತಿರುವವರಿಗೂ ಸಮಸ್ಯೆ ಆಗ್ತಿದೆ. ಇನ್ನೊಂದು ಅಂತ ಹೇಳಿದ್ರೆ ಇಲ್ಲಿ ದೈವದ ಕಾಡು ಅಂತಾರೆ, ದೇವರ ಕಾಡು ಅಂತ ಕರೀತಿರುವಂಥ ಪ್ರದೇಶದಲ್ಲಿ ಈ ಘಟಕ ನಿರ್ಮಾಣ ಆಗಿರುವಂಥದ್ದು, ಅದು ಒಂದು ರೀತಿ ಜನರ ಒಂದು ಈ ದೈವಿಕ ಭಾವನೆಗೆ ಧಕ್ಕೆ ಆದ ರೀತಿಯಲ್ಲಿ ಇದೆ. ಅದನ್ನು ನೋಡ್ಕೊಳ್ಬೇಕು. ಮತ್ತೆ ಇಲ್ಲಿ ಏನು ತ್ಯಾಜ್ಯ ವಿಲೇವಾರಿ ಅಥವಾ ತ್ಯಾಜ್ಯದಿಂದ ಆಗ್ತಿರುವಂಥ ಸಮಸ್ಯೆ ನಿಲ್ಬೇಕು ಅನ್ನುವಂಥ ಪ್ರಾರ್ಥನೆಯನ್ನ ಅಥವಾ ಬೇಡಿಕೆಯನ್ನ ಇಲ್ಲಿನ ಜನರ ಮುಂದೆ ಇಟ್ಟಿರುವಂಥದ್ದು. ಒಟ್ಟಾರೆಯಾಗಿ ಏನು ಜನರ ಬೇಡಿಕೆ ಇಟ್ಕೊಂಡಿದ್ದಾರೆ, ಇಲ್ಲಿನ ಸಮಸ್ಯೆ ಪರಿಹಾರ ಆಗಬೇಕು, ಏನು ತ್ಯಾಜ್ಯವನ್ನು ನೀವು ಹೊರಗಡೆ ಬಿಡ್ತೀರ ಅದರಿಂದ ಆಗ್ತಿರುವಂಥ ಸಮಸ್ಯೆಯನ್ನ ಮುಕ್ತಿ ಕೊಡಬೇಕು ಅನ್ನುವಂಥದ್ದು ಜನರ ಬೇಡಿಕೆ ಆಗಿದೆ ಅಂತಲೇ ಹೇಳ್ಬೋದು. ಉಡುಪಿಯಿಂದ ಅಶ್ವತ್ಥಾಚಾರ್ಯ, Vistara news.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.